ನಂದಿಯಿಂದಲೇ ಈ ಜಗತ್ತೇ ನಿರ್ಮಾಣವಾಯಿತು. ನೋಡಿ, ಮಹಾತ್ಮರು ಹೇಳ್ತಾರ, ಏನಾಗಿದೆ ಈ ಜಗತ್ತೇ ಪರಮಾತ್ಮ ಬಂದು ಮಾಡಿಲ್ಲ, ಪರಮಾತ್ಮ ದುಡಿಯಂಗಿಲ್ಲ. ಪರಮಾತ್ಮ ದೇವರು ಮೂರು ಲೋಕಕ್ಕ ಒಡೆಯರು, ಬ್ರಹ್ಮ ವಿಷ್ಣು ಮಹೇಶ್ವರ. ಆದರೆ ಈ ಭೂಮಿ ಮೇಲೆ ಕೆಲಸ ಕಾರ್ಯ ಮಾಡೋರು ಯಾರಪ್ಪ ಅಂತಂದ್ರೆ ಗುರುವರ್ಯರು. ಗುರುವರ್ಯರು ಯಾರು? ಅವರ ಅವತಾರನೇ, ಅವರು ಚೈತನ್ಯವನ್ನೇ ಪಡೆದುಕೊಂಡು ಬಂದಿರ್ತಾರೆ ಈ ಭೂಮಿಗೆ ಅವರು. ಅಂಥವರು ನಂದಿಯಿಂದ ಈ ಜಗತ್ತೇ ನಿರ್ಮಿತವಾಯಿತು. ವೃಷಭ ಎಂದರೆ ನಂದಿ, ಶಿವನ ಸಾಕ್ಷಾತ್ಕಾರ, ಶಿವ ನಿರಾಕಾರ, ಬಸವಣ್ಣ ನಂದಿ ಆಕಾರ. ಹಿಂಗ ಈ ಜಗತ್ತೇ ಗೊತ್ತು. ಅದರಂತೆಯೇ ನೋಡು, ಮಹಾತ್ಮ ಇವರೇ ಅಂತ ಏನಲ್ಲ, ದೇವರನ್ನು ಒಲಿಸಿಕೊಂಡವರು, ಸಾಕ್ಷಾತ್ ಪರಮಾತ್ಮನನ್ನ ಕಂಡವರು ಕನಕದಾಸರು. ಕನಕದಾಸರು ಧಾರವಾಡ ಜಿಲ್ಲೆಯ ಬಾಡ್ ಎಂಬ ಗ್ರಾಮದಲ್ಲಿ ಜನಿಸಿದವರವರು. ಅವರ ತಂದೆಯ ಹೆಸರು ಬೀರೇಗೌಡ, ತಾಯಿಯ ಹೆಸರು ಬಚ್ಚಮ್ಮ. ಕನಕದಾಸರ ತಂದೆ ಬಾಡದಲ್ಲಿ ಪಾಳೆಗಾರನಾಗಿದ್ದ. ಮಹಾತ್ಮರ ದರ್ಶನ ಹೆಂಗಾಗ್ತದ? ಆ ಮಹಾತ್ಮರು ಹೆಂಗ ಪರಮಾತ್ಮನ ದರ್ಶನ ತಗೊಂಡ್ರೆ ಹೇಳಕತ್ತೇವೆ ನಾವು. ಏನಪ್ಪಾ ಇವ್ರು ಏನು ಕತಿ ಹೇಳಕತ್ತಾರೆ, ಏನು ಹೇಳಕಂತಾರೆ ಎಲ್ಲ ಮಹಾತ್ಮರು ಹೆಂಗ ದರ್ಶನ ಕೊಡ್ತಾರೆ ಶರಣರಿಗೆ. ಹಂಗ ಆ ಕನಕದಾಸನ ತಂದೆ ಬಾಡದಲ್ಲಿ ಪಾಳೆಗಾರನಾಗಿದ್ದ. ಚಿಕ್ಕಂದಿನಿಂದಲೇ ಕನಕದಾಸರ ಆ ತಂದೆನ ಕಳ್ಕೊಂಡ್ರು. ಅದೇ ಸ್ಥಾನದಲ್ಲಿ ಈತ ಯಾರು? ಕನಕದಾಸನು ವಿಜಯನಗರದ ಅರಸರ ಸೇನೆಯಲ್ಲಿ ಯೋಧನಾಗಿದ್ದ. ನೋಡು, ಕನಕದಾಸರು ಹಂಪಿ ವಿಜಯನಗರ. ಆ ವಿಜಯನಗರ ಅರಸರ ಸೇವೆಯಲ್ಲಿ ಯೋಧನಾಗಿ ಸೇರಿಕೊಂಡಿದ್ದ. ಹಲವು ಯುದ್ಧಗಳಲ್ಲಿ ಪಾಲ್ಗೊಂಡು ಜಯಶೀಲನಾಗಿದ್ದ. ಅವನಿಗೆ ದೈವವಾಗಿ ಕನಕದಾಸರು ಎಂದು ಹೆಸರು ಕೊಟ್ಟಿದ್ದು. ಒಂದಾನೊಂದು ದಿನ ಆತನು ಆ ಯುದ್ಧದಲ್ಲಿ, ರಣರಂಗದಲ್ಲಿ, ನೋಡ ಮಹಾತ್ಮರು ಶರಣರು ಅವರು ಯುದ್ಧ ಮಾಡ್ಯಾರ. ಭಗವಂತ ಹಂಗ ಒಲೆಂಗಿಲ್ಲವ, ಎಲ್ಲ ಥರ ಇರಬೇಕು.
ಅವಾಗ ಅವನೆಲ್ಲ ಮೈ ತುಂಬ ಗಾಯ ಆಗಿ ನೆರಳ್ಕೊಂಡು ಮಕ್ಕೊಂಡಿದ್ದ. ಯಾರೋ ಕನಕದಾಸ. ಆ ಟೈಮಲ್ಲಿ ಅವನಿಗೆ ಒಂದು ಸ್ವಪ್ನ ಬಿತ್ತು. ಕನಕದಾಸನಿಗೆ ಸ್ವಪ್ನ ಬಿತ್ತು. ಆ ಸ್ವಪ್ನದಲ್ಲಿ ಸಾಕ್ಷಾತ್ ಪರಮಾತ್ಮನೇ ದರ್ಶನ ಕೊಟ್ಟಂಗ. ಅವಾಗ ಆ ಕನಸಿನಲ್ಲಿ ದೇವರನ್ನು ಕೋರಿಕೊಂಡ, ಅಪ್ಪ ಯಾಕೆ ಬರ್ತಿ ಅಂತ, ನೀ ದಾಸನಾಗ್ತೀನಿ ಅಂತಂದ್ರೆ ನಾನು ವರ ಕೊಡ್ತೀನಿ ಅಂತಂದ್ರೆ. ನೋಡು ಭಗವಂತ ನೋಡ್ತಾನ, ಪರೀಕ್ಷೆ ಮಾಡ್ತಾನ. ಗಿರ್ಸಂಗಪ್ಪ ಮುತ್ಯಾರನ್ನ ಹನ್ನೆರಡು ವರ್ಷ ಪರೀಕ್ಷೆ ಮಾಡಿ ದರ್ಶನ ಕೊಟ್ಟ ಬಸವಣ್ಣ. ಹಂಗ ಕನಕದಾಸರಿಗೆ ಭಗವಂತ ಕೇಳ್ತಾನ, ಕನಕ ನೀನು ನನಗೆ ದಾಸನಾದ್ರೆ ನಿನಗೆ ಒಳ್ಳೇದಾಗ್ತದಪ್ಪ ಅಂತಂತಂದ ಕನಸಿನ್ಯಾಗ. ಕೂಡಲೇ ಮೈಮರೆದು ಎಚ್ಚತ್ತ ಆ ತಂದ. ಹಾ ಹಾ ಅದೇ ಕನಸಿನಾಗೆ ಅಂತಾನ ಕನಕದಾಸನು, ಮಹಾತ್ಮನೇ ನಾನು ನಿನಗೆ ದಾಸನಾಗ್ತೀನಿ, ನನಗೇನಿದೆ ಸಂಕಟ ನೋವು ಏನೈತಿಲ್ಲ, ಈ ಸಂಕಟ ನೋವು ನಿವಾರಣೆ ಆಗ್ಬೇಕು, ಅವಾಗ ನಾನು ನಿನ್ನ ದಾಸನಾಗ್ತೀನಿ ಅಂತಂದ. ಹಂಗ ಗುರು ನೋಡಿ ವಾಕ್ವಾದ ಮಾಡಬೇಕು, ಭಗವಂತನ ನೋಡಿ ವಾಕ್ವಾದ ಮಾಡಬೇಕು, ಸರಸದಿಂದ ವಾಕ್ವಾದ ಮಾಡಬೇಕು, ವಿರಸದಿಂದ ವಾಕ್ವಾದ ಮಾಡಬಾರ್ದು, ಪ್ರೀತಿಯಿಂದ ವಾಕ್ವಾದ ಮಾಡಬೇಕು. ಆಗಿಂದಾಗ ಅವನಿಗೆ ಆರಾಮಾಗಿಬಿಡ್ತು. ಆವಾಗ ಕನಕದಾಸನ ಸಂಸಾರವನ್ನು ತ್ಯಜಿಸಿ ವೈರಾಗ್ಯವನ್ನು ತಾಳಿಬಿಟ್ಟು, ವೈರಾಗ್ಯ ತಾಳಿ ಸನ್ಯಾಸಿ ವೇಷಧಾರಣ ಮಾಡಿದ. ನೋಡಿ ಕನಕದಾಸರು ಆ ಸನ್ಯಾಸಿ ವೇಷ ಧಾರಣ ಮಾಡಿಕೊಂಡು ದೇಶ ತಿರುಗ್ತಾ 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 ಜ್ಞಾನಸುದೆ, ಪಾರಮಾರ್ಥಿಕ ಅಧ್ಯಯನ, ಆಧ್ಯಾತ್ಮಿಕ ಮನೋಭಾವ ಇವುಗಳನ್ನು ಯಾರಲ್ಲಿ ಐತಿ ಹುಡುಕಾಡ್ಕೊಂತ ಹುಡುಕಾಡ್ಕೊಂತ ಶ್ರೀ ವೈಷ್ಣವ ದೀಕ್ಷೆ ಪಡೆದ. ನೋಡಿ, ಇವ್ರು ಯಾರೋ ಕನಕದಾಸರ ಕುರುಬರ ಸಮಾಜದವರು. ವೈಷ್ಣವರ ಕಡೆಯಿಂದ ದೀಕ್ಷಾ ಪಡ್ಕೊಂಡ. ಗುರುಗಳಾಗಿದ್ದ ವ್ಯಾಸರಾಯ ಸ್ವಾಮಿಗಳು ಶಿಷ್ಯರಾಗಿ ಅವರಿಂದ ವೇದಾಂತವನ್ನು ಕಲಿತ. ನೋಡಿ ಕನಕದಾಸರು ಎಲ್ಲ ವೇದಾಂತವನ್ನು ಕಲಿತ, ಎಲ್ಲ ಕಲಿತ, ಎಲ್ಲ ಒಂದು ಅವನ ಕೈಯಾಗ ಅವರ ಸಮಾಜದ ಶಿಷ್ಯರಿದ್ದು. ಅದು ಹೊಟ್ಟೆ ಕಿಚ್ಚು ಬಂತ, ಆಯ್ಗಾರ ಆಯ್ಗಾರ ಸೇರಂಗಿಲ್ಲಂತ, ಕೂಲಿ ಕಾಲ ಕೂಲಿ ಕಾಲ ಸೇರಂಗಿಲ್ಲ.
ಏನು ಅವ ಸಣ್ಣ ಕುಲ್ದವ, ನಾವು ದೊಡ್ಡ ಕುಲ್ದವರು, ನಮ್ಗಿನ ಅವನಿಗೆ ಬೆಲೆ ಕೊಡಕತ್ತಿರಲ್ಲ ಇವರು ಅಂತೇಳಿ ಅವಾಗ ಆ ಗುರು ಅವರು ಮುನಿಸ್ಕೊಂಡಿದ್ರು. ಗುರುಗಳು ಇವರೆಲ್ಲ ಶಿಷ್ಯರನ್ನ ಪರೀಕ್ಷೆ ಮಾಡ್ಬೇಕಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು. ಏನು, ಅಲ್ಲಿದ್ದಂಥ ಎಲ್ಲ ಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟರು. ಅಪ್ಪ, ಈ ಬಾಳೆಹಣ್ಣು ಏನೈತಲ್ಲ, ಇದನ್ನ ನೀವು ಯಾರೂ ಇರ್ಲಾರ ಜಾಗದಾಗ ಹೋಗಿ ತಿಂದ ಬರ್ರಿ ಅಂತ ಕೊಟ್ಟರು ಎಲ್ಲ ಶಿಷ್ಯರಿಗೆ. ಕನಕದಾಸರಿಗೆ ಕೊಟ್ಟರು. ಅವಾಗ ಆ ಹಣ್ಣನ್ನು ತೆಗೆದುಕೊಂಡು ಎಲ್ಲರೂ ಹೋದರು. ಹೋಗಿ ಎಲ್ಲರೂ ಯಾರ್ಯಾರು ಇರ್ಲಾರ್ದಲ್ಲಿ ಸಂಜೆಗೆ ಗೊಂದೆಗ ಅಲ್ಲಿ ಹೇಗೆ ಯಾರು ಇಲ್ತು, ಯಾರು ನಮ್ಮ ಕಣ್ಣಿಗತ್ತು ಯಾರು ಕಾಣುತ್ತೆ, ಹಣ ತಿಂದು ಹಣ ತಿಂದು ಬಂದರು. ಆದರೆ ಕನಕದಾಸ ಹಣ್ಣು ತಿನ್ನಲಿಲ್ಲವ. ಹಂಗ ಹಣ್ಣು ತಗೊಂಡ್ಬಂದ. ಹಂಗ ಹಣ್ಣು ತಗೊಂಡು ಬಂದು ಅಲ್ಲಿ ಏಂತನ ಗುರುಗಳಲ್ಲಿ ಭಿನ್ನವಿಸಿಕೊಂಡರು. ಇದನ್ನು ಕೇಳಿಗಳವರು ಹಿರಿಯರು ಹಿಗ್ಗಿದರಲ್ಲದೆ ಕನಕದಾಸನ ಆತ್ಮಜ್ಞಾನವನ್ನು ಪ್ರಶಂಸಿಸಿದರು. ಅಪ್ಪ ಕನಕದಾಸ, ಮತ್ತೆ ಎಲ್ಲರೂ ಬಾಳೆಹಣ್ಣು ತಿಂದ ಬಂದಾರಲ್ಲಪ್ಪ, ಮತ್ತೆ ನೀ ಹಂಗ ಬಾಳೆಹಣ್ಣು ತಿಲ್ಲಾರ ಹಂಗ ತಗೊಂಬಂದಿಲ್ಲಪ್ಪ ಅಂತಂದ್ರು. ಅವಾಗ ಗುರುವರಿಗೆ ಹೇಳ್ತಾನ, ಅಪ್ಪ ಗುರುವರೇ, ನೀವೇನು ಆಜ್ಞೆ ಮಾಡಿದ್ರಿ? ಯಾರು ಇರ್ಲಾರ ಜಾಗದಾಗ ಹೋಗಿ ತಿಂದ ಬಾ ಅಂತ ಹೇಳಿದ್ರಿ ಬಾಳೆಹಣ್ಣನ್ನ. ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತನಿದ್ದಾನ. ಇಲ್ಲೇದನ ಇಲ್ಲೇದನ ಅಲ್ಲೇದನ ಇಲ್ಲೇದಂತಲ್ಲ, ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತ ನಮಗೆ ಕಾಣ್ತಾನ. ಭಗವಂತ ಇರ್ಲಾರ ಜಾಗ ನನಗೆ ಯಾವುದು ಕಾಣಲಿಲ್ಲ, ಅದಕ್ಕೆ ಹಂಗ ತಂದ್ರಿ ಅಂತಂದ. ಅದಕ್ಕೆ ಅವರು ಆಹಾ ಏನು ಆತ್ಮಜ್ಞಾನ ಐತಿಪ್ಪ, ತಾವು ಇವನಿಗೆ ಗುರುವಾಗಿದ್ದು ಸಾರ್ಥಕ ಅಂತಂದ್ರೆ. ಹಂಗ ಗುರುವಿಗೆ ತಕ್ಕಂತೆ ಶಿಷ್ಯನಾಗಬೇಕು ಅಂದ್ರನ ಪ್ರಪಂಚ ನಡೀತದ, ಪಾರಮಾರ್ಥ ನಡೀತದ. ಅದಕ್ಕೆ ಅವರು ಗುರುವೇನಿಗೆ ಮಾತೆ, ಗುರುವೇನಿಗೆ ಪಿತ, ಗುರುವೇನಿಗೆ ಬಂಧು ಬಳಗ, ಗುರುವಿಗಿಂದ ಅಧಿಕ ಇಲ್ಲೆಂಬುವರ ಶರಣ ನಾನು ಮೊದಲ ಬಲಗೊಂಬಂತ ತಿರ್ಸಂಗಪುತ್ತಿನವ್ರು ಹೇಳ್ಯಾರ. ಯಾರು ಗುರುವಿನ ನಂಬಿ ಗುರುವಿನ ಪಾದ ಪೂಜೆ ಮಾಡ್ತಾರಂತಾರೆ, ಅವ್ರ ಪಾದ ಪೂಜೆ ನಾನು ಮಾಡ್ತೀನಿ ಅಂತಾರೆ. ಯಾಕಂತ ಶಕ್ತಿ ಅವ್ರು ಬಲ್ಲಿ ಅಂತಾರೆ. ಅಂಥ ಶಕ್ತಿ ಇವ ಪಡ್ಕೊಂಡಿದ್ದ ಕನಕದಾಸ. ಅವಾಗ ಕನಕದಾಸರು ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡ್ಕೊಂತ ಉಡುಪಿಗೆ ಬಂದರು. ಅಲ್ಲಿ ಯಾರೂ ನಂಬಲಿಲ್ಲ. ಗುರುವಿನ ಅಪ್ಪಣೆ ಆಯ್ತು. ಅಪ್ಪಣೆ ಪಡ್ಕೊಂಡು ಉಡುಪಿಗೆ ಬಂದರು. ಉಡುಪಿಗೆ ಬರೋಣ ಶ್ರೀಕೃಷ್ಣ ದೇವರಾಯನ ದೇವಾಲಯ ಹೋದ್ರೆ, ಸರಿ ನೀ ಯಾವ ಕುಲದ ಮದಿ, ಯಾವ ಗೋತ್ರದ ಮದಿ?
ಇಲ್ಯಾಕೆ ಬಂದ ಅಂತ ಅವನು ಮೂಗಿ ಬಿಟ್ಟು ದಬ್ಬಿ ಬಿಟ್ಟು. ಅವ ಅಂತಂದ, ಆಹಾ ಭಗವಂತ ಪರಮಾತ್ಮ, ನಿನ್ನ ಕಾಣಬೇಕಂತ ಹಂಬಲದಿಂದ ನಾನು ಸಂಚಾರ ಮಾಡಕತ್ತೀನಿ, ಮತ್ತೆ ನೀ ನನಗೆ ದರ್ಶನ ಕೊಡಲಿಲ್ಲ ಹೆಂಗ ಅಂತೇಳಿ ಆ ಶ್ರೀಕೃಷ್ಣ ದೇವರ ಹಿಂಭಾಗದಲ್ಲಿ, ಆ ಗರ್ಭಗುಡಿ ಹಿಂಭಾಗದಲ್ಲಿ ಗಾಡಿಗೆ ಹೋಗಿ ಕುಂತ, ಗಾಡಿಗೆ ಹೋಗಿ ಕುಂತು ಅಲ್ಲಿ ಬೇಡಿಕೊಳಗತ್ತಿದ. ಶ್ರೀಕೃಷ್ಣ ಪರಮಾತ್ಮ ದೇವಾಲಯದಲ್ಲಿ ಪೂರ್ವಾಭಿಮುಖವಾಗಿ ನಿಂತಿದ್ದ ಕೃಷ್ಣ ವಿಗ್ರಹ ಪಶ್ಚಿಮಕ್ಕೆ ಮುಖ ಮಾಡಿದ. ನೋಡು, ಕನಕದಾಸನ ಭಕ್ತಿಗಾಗಿ ಶ್ರೀಕೃಷ್ಣ ಪರಮಾತ್ಮ ಅವ ಮೊದಲ ಪೂರ್ವ ದಿಕ್ಕಿಗಿದ್ದ, ಇವ ಹಿಂದಿನ ದಿಕ್ಕಿಗೆ ಹೋದಲ್ಲ ಪಶ್ಚಿಮ ದಿಕ್ಕಿಗೆ. ಇವನಿಗೆ ನಾನು ಇಲ್ಲೇ ದರ್ಶನ ಕೊಡ್ಬೇಕಂತಂದ ಶ್ರೀಕೃಷ್ಣ ಪರಮಾತ್ಮ. ಹಂಗ ವಿಗ್ರಹ ಪಶ್ಚಿಮದ ಕಡೆಗೆ ತಿರುಗುವಂತೆ ಮಾಡಿದಲ್ಲದೆ ಅಲ್ಲೇ ಗೋಡೆ ಬಿರುಕು ಬಿಟ್ಟು ಗೋಡೆ ಒಡೆದು ಕಿಂಡಿ ಬಿಟ್ಟು. ನೋಡು, ಅವನ ಭಕ್ತಿ ಅಂತ ಪರಮಾತ್ಮನ ಹಂಗ ಕಾಣಬೇಕು, ಹಂಗ ದೃಢವಾದ ಭಕ್ತಿ ಇರಬೇಕು. ಹೋಗಿ ಇವತ್ತು ಗುರುವಿನ ಪಾದದಲ್ಲಿ ನಮ್ಮ ಪ್ರಾಣ ಅಂತೇಳಿ ಧೈರ್ಯವಾಗಿ ನಿಂತ್ರ ಗುರುನಾಥ ನಮಗೆ ಅಂತಃಕರಣ ಮಾಡ್ತಾನೆ. ತಳಮಳ ನಮ್ಮಲ್ಲಿರ್ಬೇಕು, ಶಿಷ್ಯನ ಬಲ್ಲಿ, ಗುರುವಿನ ಬಳಿ ಕಳಕಳಿ ಇರ್ತದೆ. ಹಂಗ ಶ್ರೀಕೃಷ್ಣ ಪರಮಾತ್ಮ ಆ ಕನಕದಾಸನಿಗೆ ದರ್ಶನ ಕೊಟ್ಟು ಅವಾಗ ಅದ್ಭುತ ಕಂಡುಬಿಟ್ರಲ್ಲಿ ಅವರೆಲ್ಲರೂ. ಏನು ಆಶ್ಚರ್ಯಪ್ಪ ಇದು, ಶ್ರೀಕೃಷ್ಣ ಪರಮಾತ್ಮ ಗಾಳಿ ಹೊಡೆದು ಆ ಕನಕದಾಸರಿಗೆ ದರ್ಶನ ಕೊಟ್ಟನಲ್ಲಪ್ಪ ಅಂತೇಳಿ ಅವಾಗ ಅವರೆಲ್ಲರೂ ಕೊಂಡಾಡಿ ಅವಾಗ ಒಳಗೆ ಕರ್ಕೊಂಡ್ರು. ಅದಕ್ಕೆ ಏನು ಹೆಸರು ಬಂತು? ಕನಕನ ಕಿಂಡಿ ಅಂತ ಹೆಸರು ಬಂತು. ಹಂಗ ನಾವು ಭಗವಂತನ ಒಲಿಸಿಕೋಬೇಕು. ಸಾಕ್ಷಾತ್ ಪರಮಾತ್ಮನ ಒಲಿಸಿಕೊಂಡ್ರವರು. ಅವರು ಕೊಡೇಕಲ್ಲ ಬಸವಣ್ಣನ ಆಳ್ವಿಕೆಯಲ್ಲಿದ್ದವರೇ. ಹದಿನೈದು ನೂರ ಏಳು ಹದಿನೈದು ಶತಮಾನದ ಹದಿನೈದು ನೂರ ಏಳು ಹುಟ್ಟಿದ್ದು ಯಾರು? ಕನಕದಾಸರು. ಅವರ ಮರಣ ಆದ್ದು ಹತ್ತೊಂಬತ್ತು ನೂರದ ಒಂಬತ್ತು, ಒಂದು ನೂರು ವರ್ಷ, ಒಂದು ನೂರದ ಎರಡು ವರ್ಷ ಬಾಳ್ಯಾರವರು ವಿಜಯನಗರ ಸಾಮ್ರಾಜ್ಯದಲ್ಲಿ. ಅದೇ ವಿಜಯನಗರ ಸಾಮ್ರಾಜ್ಯದಲ್ಲೇ ಕೊಡೇಕಲ್ಲ ಬಸವಣ್ಣ ಹುಟ್ಟಿದ್ದು. ಕೊಡೇಕಲ್ಲ ಬಸವಣ್ಣ ಹುಟ್ಟಿದ್ದು ಹದಿನಾಲ್ಕು ನೂರದ ಎಂಬತ್ನಾಲ್ಕು.
ಕನಕದಾಸ ಹುಟ್ಟಿದ್ದು ಹದಿನೈದು ನೂರದ ಏಳನೇ ಶತಮಾನ, ಐದನೇ ಶತಮಾನ, ಏಳು ನೋಡು, ಅವ್ರಕ್ಕಿಂತ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಹುಟ್ಟ್ಯಾರ ಕನಕದಾಸ. ಅವರು ಅಲ್ಲಿ ಆಸ್ಥಾನದಾಗ ಆಳ್ವಿಕೆ ಮಾಡ್ಯಾರ. ಕೊಡೇಕಲ್ಲ ಬಸವಣ್ಣನ ಅದೇ ಆಸ್ಥಾನದಲ್ಲಿ ಆಳ್ವಿಕೆ ಮಾಡ್ಯಾನ. ಅದು ಮಹಾತ್ಮರ ಶಕ್ತಿ ಅದು. ಈಗ ನಮ್ಮ ಶಕ್ತಿ ಬಹಿರಂಗಕ್ಕೆ ಬರಬೇಕಾದ್ರೆ ಅಲ್ಲಿ ಹೋಗಿ ಎಲ್ಲೇ ದೊಡ್ಡ ಕಾಸ್ಥಾನದಲ್ಲಿ ಹೋಗಿ ಮಾಡಿದ್ರೆ ಆ ಶಕ್ತಿ ಬಹಿರಂಗಕ್ಕೆ ಬರ್ತದೆ. ಅದೇ ಕನಕದಾಸರೇ ಕೊಡೆಕಲ್ಲಕ್ಕೆ ಬಂದಿದ್ರು ಒಮ್ಮೆ. ಬಸವಣ್ಣವರು ಕೊಡೆಕಲ್ಲಕ್ಕೆ ಬಂದಾರ. ಬಸವಣ್ಣವರು ಮೂರು ಮಂದಿ ಮಕ್ಕಳು ಕೊಡೆಕಲ್ದಾಗದಾರ. ಆತನೊಂದು ಇಷ್ಟೇ ಇತ್ತು. ಏನಿತ್ತಪ್ಪ ಕನಕದಾಸ ಅಂತಂದು ಅವತ್ತೊಂದು ಕಾವ್ಯ ಬರೆದಿದ್ದ. ಹೆಂಗೆ ಎಷ್ಟನಾಗ ಪುಂತರು ಪುರಾಣ ಬರೆದಿದ್ದಾರಲ್ಲ, ಹಂಗ ಅವರೊಂದು ಕಾವ್ಯ ರಚನೆ ಮಾಡಿದ್ರು. ಆ ಕಾವ್ಯವನ್ನೇ ರಾಜನ ಆಸ್ಥಾನದಾಗ ಮೆರಗು ಮಾಡಿ ತೋರಿಸ್ಬೇಕಾಗಿತ್ತು. ಆ ಶಕ್ತಿ ರಾಚಪ್ಪ ಮುತ್ತನ ಬಲ್ಲಿ ಐತೆ ಅಂತ ತಿಳ್ಕೊಂಡಿದ್ರು ಅವರು. ಯಾಕಲ್ಲಿ ವಿಜಯನಗರದ ಒಡನಾಟ ಆಗಿತ್ತು ಅವರಿಗೆ ಅವರಿಗೆ. ಓಹೋ, ನನ್ನ ಕಾವ್ಯ ಈ ಆಸ್ಥಾನದಾಗ ಮೆರಗು ಬರಬೇಕಾದ್ರೆ ಅಂತ ಮಹಾತ್ಮ ಯೋಗಿ ಬೆಲೆಗೆ ಹೋದ ಹೋದ ನನ್ನ ಕೆಲಸಕ್ಕಂದ್ರೆ ಕೊಡಕ್ಲಕ್ಕೆ ಬಂದ್ರು. ಬಂದಾಗನೇ ಅವ್ರು ದನ ಕಾಯ್ಕೊಂತಿದ್ರು. ನೋಡು, ಶರಣ ಮಹಾತ್ಮರು ಹೆಂಗ್ ಮಾಡ್ಯಾರ, ಮೊದಲು ದನ ಕಾಯ್ದಾರ ಅವರು. ದನ ಕಾಯ್ಕೊಂತ ಹೊರಗೆ ಇದ್ರು. ಬಂದು ಅವ್ರನ್ನ ಕೇಳೋನು, ಇಲ್ಲಿ ರಾಸಪ್ಪನವರು ಅಂತ ಹೇಳಿ ಎಲ್ಲಿ ಅದಾರ ಅಂತಂದ್ರೆ, ನಾನೇನು ಕೇಳಿಲ್ಲ ಮಹಾತ್ಮರು. ಓಹೋ, ಯಾರಪ್ಪ ನೀನಂತ. ನಾನು ವಿಜಯನಗರದಿಂದ ಬಂದೇನ್ರಿ, ನನ್ನ ಹೆಸರು ಕನಕದಾಸ ಅಂತಂದೆ. ಹಿಂಗೆ ಹೋಗಪ್ಪ, ಊರಾಗ ಅಗಸಿ ಬರ್ತದ, ಅಗಸಿ ಒಳಗ ಹೋಗು, ಆ ಗುಡಿ ಮುಂದೆ ಹೋಗು, ಅಲ್ಲಿ ವಟಾರ ಅಂತ ಐತಿ, ಆ ವಟಾರ ಒಳಗೆ ಹೋಗಿ ಕೇಳು, ಅಲ್ಲಿ ಅವ್ರು ಇರ್ತಾರ ಅಂತ ಹೇಳಿದ್ರು ಇವರು. ಯಾರು? ರಾಸಪ್ಪ ಮುತ್ತನ ಬಸವಣ್ಣವ್ರ ಮೊದಲನೇ ಮಗ. ಅವಾಗ ಆತ ಬಂದ ಬಂದು ಒಳಗಡೆ ಅವ ಬೋಧಕನ ಮುಂಚೆನೆ ಇವರು ರಾಸಪ್ಪಯ್ಯನವರು ಗುಡಿ ಹಿಂದೊಂದು ಕಾಲ್ದಾರಿ ಐತಿಲ್ಲ, ಆ ದಾರಿಯಿಂದ ದನ ಮುಂದೆ ಅಲ್ಲಿ ದನಗಳ ಕಟ್ಟಿ ಮನ್ಯಾಗ ಹೋಗಿ ಮಾರ್ತುಕೊಳಕತ್ತಿದ್ರು. ಕನಕದಾಸ ಬಂದು ಕೇಳಿದ, ಪರ ಅಮ್ಮಾರ ಮನೆಗೆ ಯಾರಿದ್ದೀರಿ, ರಸಪ್ಪಯ್ಯನ ಮುತ್ಯವ್ರು ಅದಾರ ಏನ್ರಿ ಅಂತ ಕೇಳಿದ ಕನಕದಾಸರು. ನೋಡಿ, ಯಾವಾಗಿದು ಹದಿನೈದನೇ ಶತಮಾನದಾಗ, ಹದಿನೈದನೇ ಏಳು ಹದಿನಾರನೇ ಶತಮಾನ ಸ್ಟಾರ್ಟಿಂಗ್. ಅವಾಗ ಇವರು ಮೋತಿ ತಿಳ್ಕೊಂಡು ಸುಮಾರು ನೋಡ್ಕೊಂಡು ಹೊರಗೆ ಬಂದರು. ಬಾರಪ್ಪ ಬಾ ಅಂತ. ಹಾ, ಗಾಬರಿ ಆಗಿತ್ತವ. ಹಾ ಹಾ, ಅಲ್ಲ ಅಲ್ಲಿ ದನ ಕಾಯಕತ್ತಿದ್ರು, ನಾನೇಂತ ಹೇಳಲಿಲ್ಲ ಮಹಾತ್ಮರು, ಇಲ್ಲಿ ನನಗೆ ದರ್ಶನ ಕೊಟ್ಟಿರಲ್ಲಪ್ಪ. ನೋಡಿ, ಗುರುನಾಥನ ದರ್ಶನ ಆಗ್ಬೇಕಾದ್ರೆ ಗುರುನಾಥನ ದರ್ಶನ, ಮಹಾತ್ಮರ ದರ್ಶನ ಹೇಳಕತ್ತೀನಿ ನಾನೀಗ. ಪುರಾಣ ಅಂತಂದ್ರೆ ಏನು? ಮಹಾತ್ಮರ ದರ್ಶನ ಹೆಂಗ, ಶರಣರ ದರ್ಶನ ಹೆಂಗ, ಸಾತ್ಪು ಸಾಧು ಸತ್ಪುರುಷ ದರ್ಶನದಿಂದ ಏನ್ ಲಾಭ ಐತಿ, ಈ ಪುರಾಣ ಕೇಳೋದ್ರಿಂದ ಏನ್ ಲಾಭ ಐತಿ, ಇದೇ ತಿಂಗಳಾಗ ಯಾಕೆ ಕೇಳಬೇಕು ಶ್ರಾವಣ ಮಾಸದಲ್ಲೇನೆ?
ಅನ್ನೋ ಉದ್ದೇಶದಿಂದಲೇ ಈ ಪುರಾಣ ನಡೆದದ ಒಂದು ತಿಂಗಳ ಪರ್ಯಾಂತರ. ಇವ್ರೇನಪ್ಪ ಪುರಾಣ ನಂದಿಯಾಗ ಪುರಾಣಾಚಾರ ಏನೇನೋ ಗೊಟ್ಟ ಕಥೆ ಹೇಳಕತ್ತಾರೆ ಅಂತ ತಿಳ್ಕೊಬಹುದು. ಇದು ಗೊಟ್ಟ ಕಥೆ ಅಲ್ಲ, ಸಾಕ್ಷಾತ್ ಪರಮಾತ್ಮ ಪಡ್ಕೊಂಡಂತ ಶಕ್ತಿ ಕಥೆ ಇದು. ಬಾರಪ್ಪ ಬಾರಪ್ಪ ಅಂತಂದ್ರು. ಹಿಂಗ್ರಿ ನಂದು ರಾಜ ಆಸ್ಥಾನದಾಗ ನನ್ನ ಕಾವ್ಯವನ್ನು ಮೆರಗು ಮಾಡಿ ತೋರಿಸ್ಬೇಕಾಗ್ಯದ, ತಾವು ಬರಬೇಕಂತಂದ್ರು. ಅವರು ಮೈಸೂರು ಕಡೆ ಹೋಗ್ಬೇಕು ಒಂದು ಕಾರ್ ಕಾರಣದಿಂದ ತಮ್ಮ ತಮ್ಮನಾದಂಥ ಸಂಗೈದೇವರು ಕೊಟ್ಟು ಕಳಿಸಿದರು. ಕನಕದಾಸನ ಕವಿತ್ವ ರಾಜಸ್ಥಾನದಲ್ಲಿ ಕಾಮಾಕ್ಷಿಗಳು ಗಳಿಸಿದ. ನೋಡು ಯಾರು? ಸಂಗಮನಾಥ. ಸಂಗಮನಾಥ ದೇವರು ಕನಕದಾಸನ ಜೊತೆ ಕಾಡಿನಲ್ಲಿಗೆ ಬಂದು ಆ ವಿಜಯನಗರಕ್ಕೆ ಬಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಕನಕದಾಸನ ಕಾವ್ಯ ಮೆರಗು ಬರಬೇಕು. ಈಗ ಹೆಂಗ ನಂದಿ ಪುರಾಣ ಮೆರಗು ಬಂದದಿಲ್ಲ, ಹದಿನಾರನೇ ಶತಮಾನದಾಗ ಬರೆದಿಟ್ಟಾರೆ ಇದನ್ನ. ಕನಕದಾಸ ಇದ್ದುದು ಹದಿನಾರನೇ ಶತಮಾನದಾಗನೇ. ಅವಾಗ ಅವನಿಗೆ ಅಂಥ ಪದ್ಧತಿನೂ ಸಿಕ್ತು. ಅಂಥ ಕಾವ್ಯ ನಾನು ಬರ್ದಿಲ್ರಿಪ್ಪ, ನಾನು ಸೇವಾಭಾವ ಮಾಡಿ ಅಂಥವ್ರು ನನ್ನ ಒಲಮೆ ಪಡ್ಕೊಂಡಿನಿ. ನೀವಾದರೂ ಕೂಡ ಈ ಮಹಾಕಾವ್ಯ ನಡೆಬಿಡದನ್ನೇ ಕೇಳಿ ಅದರಂತೆ ನೀವು ನಡೆದಿದ್ದೇ ಆದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದಂತೆ ಆ ಕಾವ್ಯಕರ್ತರು ಕಾವ್ಯ ಶುರು ಮಾಡ್ತಾರೆ.